ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ತೂಕನ ಹೇಗೆ ಕಡಿಮೆ ಮಾಡ್ಕೊಳ್ಳೋದು, ಹಾಗೆ ನಮ್ಮ ಹೊಟ್ಟೆಯ ಬೊಜ್ಜನ್ನು ಹೇಗೆ ಕರಗಿಸ್ಕೊಳ್ಳೋದು ಅಂತ ನಾನಿವತ್ತು ಈ ಒಂದು ಏಲಕ್ಕಿಯಿಂದ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಗೊತ್ತಿರಲೇಬೇಕಲ್ವಾ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಗಾದೆ ಮಾತು ನೀವು ಕೇಳಿರ್ತೀರಲ್ಲ. ನಾನು ನಿಮಗೆ ನಮ್ಮ ತೂಕದ ಬಗ್ಗೆ ಹಾಗೂ ಹೊಟ್ಟೆಯ ಬೊಜ್ಜನ್ನು ಈ ಒಂದು ಏಲಕ್ಕಿಯಿಂದ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಅಡುಗೆ ಪದಾರ್ಥದಲ್ಲಿ ನಾವು ಈ ಮಸಾಲೆ ಪದಾರ್ಥವಾಗಿ ನೋಡಿರ್ತೀವಿ ಅಲ್ವಾ ಈ ಏಲಕ್ಕಿನ. ಇದರಲ್ಲಿ ರುಚಿ ಮತ್ತು ಸ್ಮೆಲ್ ಮಾತ್ರ ಅಷ್ಟೇ ಅಲ್ಲ, ಇದರಲ್ಲಿ ಔಷಧಿ ಗುಣಗಳು ಇದರಲ್ಲಿ ಇದೆ. ಹೇಗೆ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದು, ಯಾವ ವಿಧಾನದಲ್ಲಿ ಬಳಸೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಗೊತ್ತಿರೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿಲ್ಲದವರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಏಲಕ್ಕಿಯಲ್ಲಿ ವಿಟಮಿನ್ ಸಿ ಇದೆ, ಪೊಟ್ಯಾಷಿಯಮ್ಮು, ಕ್ಯಾಲ್ಶಿಯಮ್ಮು ಎಲ್ಲನೂ ಕೂಡ ಇದರಲ್ಲಿ ಸಾಕಷ್ಟು ಔಷಧಿ ಗುಣಗಳು ಇದರಲ್ಲಿ ಇದೆ ಫ್ರೆಂಡ್ಸ್. ದಿನನಿತ್ಯ ಬಳಸೋದ್ರಿಂದ ಯಾವ ರೀತಿಯೂ ಸೈಡ್ ಎಫೆಕ್ಟು ಆಗೋದಿಲ್ಲ. ಇದನ್ನು ನಾವು ಯಾವ ರೀತಿ ತೆಗೆದುಕೊಳ್ಬೇಕು ಅಂತ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ, ಹಾಗೆ ಹೊಟ್ಟೆಯ ಬೊಜ್ಜನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು. ದಿನಕ್ಕೆ 2 ಬೀಜವನ್ನು ರಾತ್ರಿ ಊಟ ಆಗಿದ ನಂತರ ಮಲಗುವ ಮುಂಚೆ ಈ 2 ಬೀಜಗಳನ್ನು ಅಥವಾ ಒಂದು ಬೀಜವನ್ನು ದೊಡ್ಡದಾಗಿದ್ದರೆ ಅದನ್ನು ಬಾಯಲ್ಲಿ ಅಗಿದು ಚೆನ್ನಾಗಿ ಆ ರಸವನ್ನು ನುಂಗುತ್ತಾ ಬರೋದ್ರಿಂದ, ಹಾಗೆಯೇ ಆ ರಸವನ್ನು ನುಂಗೋದ್ರಿಂದ ದಿನ ಹೀಗೆ ನಾವು ಮಾಡ್ತಾ ಇದ್ದರೆ ಒಂದು 5 ನಿಮಿಷಗಳ ಕಾಲ ಆದರೂ ಚೆನ್ನಾಗಿ ನಾವು ಅಗಿದು ಆ ರಸವನ್ನು ನುಂಗಬೇಕಾಗುತ್ತೆ. ಹೀಗೆ ಮಾಡ್ತಾ ಬರೋದ್ರಿಂದ ನಮ್ಮ ದೇಹದಲ್ಲಿ ಕೊಬ್ಬನ್ನು ಸುಡೋದಕ್ಕೆ ಶುರು ಮಾಡುತ್ತೆ. ತುಂಬಾ ಬೇಗ ಅಂತ ಇದು ವೆಯ್ಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಕೂಡ ಆಗುತ್ತೆ. ಹಾಗೆ ನಮ್ಮ ದೇಹದಲ್ಲಿರುವ ಕೆಟ್ಟ ವಿಷಕಾರಿ ಅಂಶಗಳನ್ನು ಹೊರಗೆ ಇದು ಹಾಕೋದಕ್ಕೆ ತುಂಬಾ ಸಹಾಯ ಅಂತೂ ಮಾಡುತ್ತೆ. ಇದು ನಮಗೆ ಅಗಿದು ತಿನ್ನೋಕ್ಕೆ ನಮಗೆ ಇಷ್ಟ ಇಲ್ಲ ಅಂತ ಅಂದರೆ ಹಾಗೆಯೇ ಹೇಗೆ ತಿನ್ನಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಇದನ್ನು ನಾವು ತಿನ್ನೋಕ್ಕೆ ಇಷ್ಟ ಆಗೋಲ್ಲ ಅನ್ನೋರು ಇದನ್ನು ಆ ನೀರಲ್ಲಿ ನೆನೆಸಿ, ರಾತ್ರಿ ಎಲ್ಲ ನೆನೆಸಿ ಹೀಗೆ ಒಂದು ಬೀಜವನ್ನು ಓಪನ್ ಮಾಡಿ ಇದರಲ್ಲಿ ಬೀಜ ಮತ್ತು ಸಿಪ್ಪೆ ಎರಡನ್ನೂ ನೀರಲ್ಲಿ ನೆನೆಸಿ ಅದನ್ನು ರಾತ್ರಿಯೆಲ್ಲ ಬಿಟ್ಟು ಬೆಳಿಗ್ಗೆ ಎದ್ದು ಆ ನೀರನ್ನು ಕುಡಿಯೋದ್ರಿಂದ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಏಲಕ್ಕಿ ನೀರಿನಲ್ಲಿ ಕುಡಿಬೇಕು. ಆದರೆ ಏಲಕ್ಕಿ ಚಹಾವನ್ನು ಮಾಡಿಕೊಂಡು ಕುಡಿದ್ರೂ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ, ಸಹಾಯನೂ ಕೂಡ ಆಗುತ್ತೆ. ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕೆ, ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇವತ್ತಿಂದ ನಾನು ಏಲಕ್ಕಿಯಿಂದ ತೂಕ ಕಡಿಮೆ ಮಾಡ್ಕೊಳ್ಳೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ಏನಾದರೂ ಸಹಾಯ ಆಗುತ್ತೆ ಅಂತಂದರೆ ನೋಡಿಕೊಂಡು ನೀವು ಈ ಥರ ನೀವು ಟಿಪ್ಸ್ನ ಫಾಲೋ ಮಾಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಏಲಕ್ಕಿ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. Thank you for the watching. Okay, bye bye.